Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡಿಕೊಳ್ಳುತ್ತಿರುವಂತಹ ವಿಷಯ ಇಲ್ಲಿ ಸಂಧಿಗಳು ಕುರಿತು, ಅಂದರೆ ಕನ್ನಡ ವ್ಯಾಕರಣದ ಇಲ್ಲಿ ಕನ್ನಡ ಸಂಧಿಗಳ ಕುರಿತಾಗಿ, ಅಂದರೆ ಕನ್ನಡ ಸಂಧಿಗಳಲ್ಲಿ ಬರುವಂತಹ ವಿಧಗಳು ಹಾಗೂ ಅವುಗಳ ಉದಾಹರಣೆಗಳನ್ನು ಮತ್ತು ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು ಅಥವಾ ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗಳಲ್ಲೂ ಕೂಡ ಇಲ್ಲಿ ಕನ್ನಡ ಸಂಧಿಗಳ ಕುರಿತಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆದ್ದರಿಂದ ನಾನು ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸಂಧಿಗಳ ಕುರಿತು ತಮಗೆ ಇವತ್ತು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಓಕೆ ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ಮೊದಲನೇದಾಗಿ ನೋಡಬಹುದು ಕನ್ನಡ ಸಂಧಿಗಳು ಅಂದರೆ ಇಲ್ಲಿ ನೋಡ್ಬೋದು ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದರೆ ಅವುಗಳನ್ನು ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಅಂದರೆ ಇಲ್ಲಿ ಕನ್ನಡದ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡಿಬೇಕು, ಆಗ ಅವುಗಳಿಗೆ ಕನ್ನಡ ಸಂಧಿ ಅಂತ ಕರಿತೀವಿ. ಇಲ್ಲಿ ಕನ್ನಡದ ಸಂಧಿಗಳಲ್ಲಿ ಮೂರು ವಿಧಗಳು. ಮೊದಲನೇದಾಗಿ ಲೋಪ ಸಂಧಿ, ಎರಡನೇದು ಆಗಮ ಸಂಧಿ, ಮೂರನೇದು ಆದೇಶ ಸಂಧಿ. ಹಾಗಾದರೆ ಇಲ್ಲಿ ಲೋಪ ಸಂಧಿಯ ಉದಾಹರಣೆಗಳನ್ನು ಮೊದಲಿಗೆ ತಮಗೆ ತಿಳಿಸಿಕೊಡ್ತೀನಿ. ಇಲ್ಲಿ ನೋಡ್ಬೋದು ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು. ಇಲ್ಲಿ ನೋಡ್ಬೋದು ಈ ಮೇಲೆ ಪ್ಲಸ್ ಇಟ್ಟು ಎನ್ನುವಂಥ ಒಂದು ಪದವನ್ನು ನೋಡಿದಾಗ ಇಲ್ಲಿ ನೋಡ್ಬೋದು ಇಲ್ಲಿ ಲೇ ಅನ್ನುವಂಥ ಒಂದು ಅಕ್ಷರದಲ್ಲಿ ಯಾವ ಒಂದು ಸ್ವರ ಸೇರಿರ್ತದೆ ಅಂದರೆ ಎ ಸೇರಿರುತ್ತದೆ. ಪ್ಲಸ್ ಇಲ್ಲಿ ನೋಡ್ಬೋದು ಇಲ್ಲಿ ಇ ಇದೆ. So A plus E is equal to ಏನಾಗುತ್ತೆ ಇಲ್ಲಿ ಇ ಆಗುತ್ತದೆ. ನೋಡ್ಬೋದು ಮೇಲಿಟ್ಟು, ಇಲ್ಲಿ ಎ ಹೋಗಿ ಇಲ್ಲಿ ಇ ಬಂತು, ಎರಡೂ ಅಕ್ಷರಗಳು ಸೇರಿ ಒಂದು ಅಕ್ಷರವಾಯಿತು. ಮೇಲಿಟ್ಟು, ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು. ಹೀಗೆ ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿದಾಗ ಮೇಲೆ ಎಂಬ ಪೂರ್ವಪದದ ಕೊನೆಯಲ್ಲಿರುವ ಸ್ವರ ಎ ಎಂಬುದು ಇಲ್ಲಿ ಲೋಪವಾಗಿದೆ. ಅಂದರೆ ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ಈ ಎ ಅಕ್ಷರ ಹೋಗಿದೆ. ಇಲ್ಲಿ ಮೇಲೆ ಅಂದಾಗ ಲೇ ಅಕ್ಷರದಲ್ಲಿ ಎ ಇರುತ್ತೆ, ಆದರೆ ಇಲ್ಲಿ ನೋಡ್ಬೋದು ಮೇಲಿಟ್ಟು ಅಂತ ಆಗಿದೆ. ಸೊ ಇಲ್ಲಿ ಎ ಎಂಬ ಒಂದು ಸ್ವರ ಲೋಪವಾಗಿದೆ. ಇನ್ನೊಂದು ಉದಾಹರಣೆ ನೋಡ್ಬೋದು. ಇಲ್ಲಿ ನೋಡ್ಬೋದು ಮುಳ್ಳು ಪ್ಲಸ್ ಹಣ್ಣು ಮುಳ್ಳಣ್ಣು. ಇಲ್ಲಿ ನೋಡ್ಬೋದು ಳು ಅಕ್ಷರದಲ್ಲಿ ಉ ಎಂಬ ಸ್ವರ ಇರುತ್ತದೆ, ಪ್ಲಸ್ ಇಲ್ಲಿ ಅ ಇದೆ. ನೋಡ್ಬೋದು ಇಲ್ಲಿ ಏನಾಯಿತು ಅಂದ್ರೆ ಅದು ಈ ಉ ಎನ್ನುವಂಥ ಅಕ್ಷರ ಇದೆಯಲ್ಲ ಅದು ಹೋಗಿ ಕೇವಲ ಅ ಮಾತ್ರ ಉಳಿಯಿತು. ಸೊ ಉ ಪ್ಲಸ್ ಅ ಹೋಗಿ ಅ ಮಾತ್ರ ಉಳಿಯಿತು. ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು, ಇಲ್ಲಿ ಳು ಹೋಗಿ ಇಲ್ಲಿ ಳ ಆಗಿದೆ ನೋಡ್ಬೋದು. ಹಾಗಾಗಿ ಇಲ್ಲಿ ಮುಳ್ಳು ಎಂಬ ಪೂರ್ವಪದದ ಕೊನೆಯಲ್ಲಿರುವ ಸ್ವರ ಉ ಎಂಬುದು ಇಲ್ಲಿ ಲೋಪವಾಗಿದೆ. ಹೀಗೆ ಸ್ವರದ ಮುಂದೆ ನೋಡ್ಬೋದು, ಈ ಸ್ವರದ ಮುಂದೆ ಈ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವಂತಹ ಒಂದು ಕೊನೆಯಲ್ಲಿರುವಂತಹ ಸ್ವರ ಲೋಪವಾದರೆ ಅದಕ್ಕೆ ಲೋಪ ಸಂಧಿ ಎನ್ನುತ್ತೇವೆ. ಇಲ್ಲಿ ಎರಡು ಸ್ವರಗಳು ಬಂದವು. ಇದು ಉತ್ತರ ಪದದಲ್ಲಿರುವಂತಹ ಸಂಧಿ, ಇದು ಸ್ವರ, ಇದು ಪೂರ್ವ ಪದದಲ್ಲಿರುವಂತಹ ಒಂದು ಕೊನೆಯ ಸ್ವರ. ಹಾಗಾಗಿ ಇಲ್ಲಿ ಈ ಪೂರ್ವ ಪದದಲ್ಲಿರುವಂತಹ ಸ್ವರ ಲೋಪ ಆಗಿದೆ, ಅಂದರೆ ಮಿಸ್ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾಗುತ್ತೆ, ಇದಕ್ಕೆ ಲೋಪ ಸಂಧಿ ಅಂತ ಕರೀತೇವೆ. ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ಇಲ್ಲಿ ಸಾಕಷ್ಟು ಉದಾಹರಣೆಗಳನ್ನು ನೋಡ್ಬೋದು. ಒಸರುತ್ತ ಪ್ಲಸ್ ಇದ್ದ, ಒಸರುತ್ತಿದ್ದ. ಇಲ್ಲಿ ನೋಡ್ಬೋದು, ಇಲ್ಲಿ ತ ಒಳಗಡೆ ಅ ಇರುತ್ತೆ, ಇಲ್ಲಿ ಈ ಇತ್ತು. ಸೊ ಇಲ್ಲಿ ಏನಾಯ್ತು, ಒಸರುತ್ತಿದ್ದ ಅಂತ ಆಯ್ತು. ಅಂದ್ರೆ ಇಲ್ಲಿ ನೋಡಿದಾಗ ತ ಹೋಗಿ ಇಲ್ಲಿ ತಿ ಅಂದ್ರೆ ಈ ಈ ಮಾತ್ರ ಉಳಿದಿದೆ. ಇದರಲ್ಲಿರುವಂಥ ತದಲ್ಲಿರುವಂಥ ಅ ಇಲ್ಲಿ ಲೋಪವಾಗಿದೆ. ಸೊ ಅ ಸ್ವರ ಲೋಪವಾಗಿದೆ. ಹುಡುಗರು ಪ್ಲಸ್ ಎಲ್ಲರೂ, ಹುಡುಗರೆಲ್ಲರೂ. ನೋಡ್ಬೋದು, ಇಲ್ಲಿ ರು ಒಳಗಡೆ ಉ ಎನ್ನುವಂಥ ಸ್ವರ ಇರುತ್ತೆ, ಇಲ್ಲಿ ಎ ಇದೆ. ಸೊ ಹುಡುಗರೆಲ್ಲರೂ ಆಯ್ತದು. ಇಲ್ಲಿ ರು ಹೋಗಿ ಇಲ್ಲಿ ರೇ ಬಂದಿದೆ ನೋಡ್ಬೋದು. ಸೊ ಇಲ್ಲಿ ಏನಾಯ್ತು, ಉ ಸ್ವರ ಲೋಪವಾಯಿತು. ಇನ್ನು ಮೇಲೆ ಪ್ಲಸ್ ಏರು, ಮೇಲೇರು. ಇಲ್ಲಿ ನೋಡಿ, ಇಲ್ಲಿ ಲೇ ಒಳಗಡೆ ಏನಿರುತ್ತೆ, ಎ ಇರುತ್ತೆ. ಇಲ್ಲಿ ಕೂಡ ಇಲ್ಲಿ ದೀರ್ಘ ಸ್ವರ ಎ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಪೂರ್ವ ಪದದಲ್ಲಿರುವಂಥ ಎ ಎನ್ನುವಂಥ ಸ್ವರ ಲೋಪವಾಗಿದೆ. ಹಾಗಾಗಿ ಇದಕ್ಕೆ ನಾವು ಏನಂತೀವಿ, ಲೋಪಸಂಧಿ ಅಂತ ಕರಿತೀವಿ. ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವಂತಹ ಅಂದ್ರೆ ಕೊನೆಯಲ್ಲಿರುವಂತಹ ಸ್ವರ ಲೋಪವಾದ್ರೆ ಅದಕ್ಕೆ ಲೋಪಸಂಧಿ ಎನ್ನುತ್ತೇವೆ. ಇನ್ನು ನೆಕ್ಸ್ಟ್ ಇನ್ನೊಂದು ತಮಗೆ ಮಾಹಿತಿ ತಿಳಿಸುವುದಾದ್ರೆ ಎರಡನೇದಾಗಿ ಆಗಮ ಸಂಧಿ. ಇಲ್ಲಿ ನೋಡ್ಬೋದು, ಆಗಮ ಸಂಧಿ ಅಂದ್ರೆ ಕೆಲವೊಂದಿಷ್ಟು ಉದಾಹರಣೆಗಳನ್ನು ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಹೊಲ ಪ್ಲಸ್ ಅನ್ನು, ಹೊಲವನ್ನು. ಇಲ್ಲಿ ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿದಾಗ ಹೊಲವನ್ನು ಎಂಬ ಪದದಲ್ಲಿ ವ ಎಂಬ ಅಕ್ಷರ ಸೇರಿಕೊಂಡಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೊಲ ಪ್ಲಸ್ ಅಣ್ಣು ಅಂತಿದೆ. ಇಲ್ಲಿ ಅ ಇತ್ತು, ಇಲ್ಲಿ ವ ಬಂದಿರುತ್ತದೆ. ಹೊಲ ಅಣ್ಣು ಆಗುವುದಿಲ್ಲ, ಹೊಲವನ್ನು ಅಂತ ಅರ್ಥ ಆಗುತ್ತೆ. ಸೊ ಇಲ್ಲಿ ಅ ಹೋಗಿ ವ ಬಂದಿರುತ್ತದೆ. ವ ಎನ್ನುವಂಥ ಒಂದು ಅಕ್ಷರ ಹೊಸದಾಗಿ ಬಂದು ಸೇರಿಕೊಂಡಿದೆ. ಇನ್ನು ನೋಡ್ಬೋದು, ಇಲ್ಲಿ ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ. ಇಲ್ಲಿ ನೋಡ್ಬೋದು, ಹೊಳೆಯಲ್ಲಿ ಅಂದಾಗ ಇಲ್ಲಿ ಅ ಹೋಗಿ ಇಲ್ಲಿ ಎ ಬಂದಿರುತ್ತದೆ. ಅಂದ್ರೆ ಇಲ್ಲಿ ನಾವು ತಿಳ್ಕೊಳ್ಳೋದು ಒಂದು ಡೆಫಿನೇಷನ್ ಏನು ಅಂದ್ರೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದಕ್ಕೆ ಆಗಮ ಸಂಧಿ ಎನ್ನುತ್ತೇವೆ. ಇಲ್ಲಿ ನೋಡ್ಬೋದು, ವ ಬಂದ್ರೆ ವಕಾರಾಗಮ ಸಂಧಿ ಎನ್ನುತ್ತೇವೆ, ಯ ಬಂದ್ರೆ ಯಕಾರಾಗಮ ಸಂಧಿ ಎನ್ನುತ್ತೇವೆ. ಇಲ್ಲಿ ನೋಡ್ಬೋದು, ಉದಾಹರಣೆಗಾಗಿ ಗಡಿಬಿಡಿ ಪ್ಲಸ್ ಇಂದ ಗಡಿಬಿಡಿ ಇಂದ, ಇಲ್ಲಿ ಯ ಆಗಮವಾಗಿದೆ. ನೋಡ್ಬೋದು, ಇಲ್ಲಿ ಇ ಹೋಗಿ ಇಲ್ಲಿ ಇ ಇ ಬಂದಿದೆ. ಇನ್ನು ಆರಂಭ ಪ್ಲಸ್ ಆಗು ಆರಂಭವಾಗು, ಸೊ ಇಲ್ಲಿ ವ ಬಂದಿರುತ್ತದೆ. ಹಾಗಾಗಿ ಇದಕ್ಕೆ ನಾವು ಏನು ಆಗಮ ಸಂಧಿ ಎನ್ನುತ್ತೇವೆ.
ಇನ್ನು ಮೂರನೇದಾಗಿ ನೋಡ್ಬೋದು ಆದೇಶ ಸಂಧಿ. ಇಲ್ಲಿ ನೋಡ್ಬೋದು ಉದಾಹರಣೆ ಕೋಪ ಪ್ಲಸ್ ಕೊಂಡು ಕೋಪಗೊಂಡು. ಇಲ್ಲಿ ನೋಡ್ಬೋದು ಕೋದ ಜಾಗದಲ್ಲಿ ಇಲ್ಲಿ ಗೋ ಬಂದಿದೆ. ಸೊ ಇಲ್ಲಿ ಮೇಲಿನ ಸಂಧಿ ಕಾರ್ಯ ಗಮನಿಸಿದಾಗ ಇಲ್ಲಿ ಕೋದ ಬದಲಾಗಿ ಗೋ ಬಂದಿತ್ತು. ಇನ್ನೊಂದು ಉದಾಹರಣೆ ನೋಡೋದಾದರೆ ಮೈ ಪ್ಲಸ್ ತೊಳೆ ಮೈದೊಳೆ. ಇಲ್ಲಿ ತೋ ಅಕ್ಷರ ಹೋಗಿ ಇಲ್ಲಿ ದೋ ಬಂದಿದೆ. ಈ ರೀತಿ ಕನ್ನಡದ ಕ ತ ಪ ಎಂಬ ಅಕ್ಷರಗಳ ಬದಲಾಗಿ ಗ ದ ಬ ಎಂಬ ಅಕ್ಷರಗಳು ಬಂದಾಗ, ಅಂದರೆ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದಕ್ಕೆ ನಾವು ಆದೇಶ ಸಂಧಿ ಎನ್ನುತ್ತೇವೆ. ಇಲ್ಲಿ ನೋಡಬಹುದು, ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಬದಲಾಗ್ತದೆ. ಯಾವ ರೀತಿ ಅಂದರೆ ಕ ತ ಪಗಳ ಬದಲಾಗಿ ಗ ದ ಬಗಳು ಆದೇಶವಾಗಿ ಬರುತ್ತವೆ. ಅಂದರೆ ಕದ ಬದಲಾಗಿ ಗ ಬರುತ್ತೆ, ತದ ಬದಲಾಗಿ ದ ಬರುತ್ತೆ, ಪದ ಬದಲಾಗಿ ಬ ಬರುತ್ತೆ. ಈ ರೀತಿಯಾಗಿ ಆದೇಶವಾಗಿ ಬರುವುದಕ್ಕೆ ನಾವೇನಂತೀವಿ? ಆದೇಶ ಸಂಧಿ ಎನ್ನುತ್ತೇವೆ. ಇಲ್ಲಿ ನೋಡ್ಬೋದು ಕುಡು ಪ್ಲಸ್ ಕೋಲು ಕುಡುಗೋಲು. ಇಲ್ಲಿ ಕೋದ ಜಾಗದಲ್ಲಿ ಗೋ ಬಂದಿರುತ್ತದೆ. ಇಲ್ಲಿ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲಿ ತಾದ ಜಾಗದಲ್ಲಿ ದಾ ಬಂದಿರುತ್ತದೆ. ಕಣ್ ಪ್ಲಸ್ ಪಣಿ ಕಂಬಣಿ. ಇಲ್ಲಿ ನೋಡ್ಬೋದು ಪದ ಜಾಗದಲ್ಲಿ ಇಲ್ಲಿ ಬ ಬಂದಿರುತ್ತದೆ. ಹೀಗೆ ಕೊಟ್ಟಿರುವಂತಹ ಒಂದು ವಾಕ್ಯ ಪದ ಏನಿರ್ತದಲ್ಲ ಅದರಲ್ಲಿ ಕ ತ ಪಗಳ ಬದಲಾಗಿ ಗ ದ ಬ ಎಂಬ ಅಕ್ಷರಗಳ ಬಳಕೆ ಆದರೆ ಅದಕ್ಕೆ ನಾವು ಏನಂತೀವಿ ಇಲ್ಲಿ ಆದೇಶ ಸಂಧಿ ಎನ್ನುತ್ತೇವೆ. ಇಲ್ಲಿ ನೋಡ್ಬೋದು ಇದನ್ನ ಕೂಡಿಸಿ ಬರೆದಾಗ ಮೇಲೆ ಪ್ಲಸ್ ಇಟ್ಟುಕೊಂಡು ಮೇಲಿಟ್ಟುಕೊಂಡು, ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು, ಬಂಡೆ ಪ್ಲಸ್ ಅನ್ನು ಬಂಡೆಯನ್ನು, ಬಂಡೆ ಅನ್ನು ಆಗುವುದಿಲ್ಲ ಬಂಡೆಯನ್ನು. ಇನ್ನು ಇದರ ಸಂಧಿ ಹೆಸರನ್ನು ಹೇಳ್ಬೋದು. ಪದಗಳನ್ನು ಬಿಡಿಸಿ ಸಂಧಿ ಹೆಸರು ಹೇಳಿ. ಸವಿ ಪ್ಲಸ್ ಕನ್ನಡ ಸವಿಗನ್ನಡ, ಇದು ಆದೇಶ ಸಂಧಿ. ಮರ ಪ್ಲಸ್ ಅನ್ನು ಮರವನ್ನು, ಇದು ಕೂಡ ಆಗಮ ಸಂಧಿ, ಆದರೆ ವಕಾರಾಗಮ ಸಂಧಿ ವ ಬಂದಿದೆ. ನಾವು ಪ್ಲಸ್ ಎಲ್ಲ ನಾವೆಲ್ಲ, ಇದು ಒಂದು ಲೋಪ ಸಂಧಿ. ದಾರಿ ಪ್ಲಸ್ ಅಲ್ಲಿ ದಾರಿಯಲ್ಲಿ, ಯಕಾರಾಗಮ ಸಂಧಿ ಅಥವಾ ಆಗಮ ಸಂಧಿ. 1 ಪ್ಲಸ್ 1 ಒಂದೊಂದು, ಇದು ಕೂಡ ಲೋಪ ಸಂಧಿ. ಈ ರೀತಿಯಾಗಿ ನಾವು ಪದಗಳನ್ನು ಬಿಡಿಸಿ ಬರೆದ್ರೆ ಅವು ಯಾವ ಸಂಧಿ ಅನ್ನೋದು ಕೂಡ ನಾವು ಕಂಡುಹಿಡಿಬಹುದು. ನಿಯಮಗಳನ್ನು ತಾವು ಮೊದಲಿಗೆ ತಿಳ್ಕೊಳ್ಬೇಕಾಗುತ್ತೆ.